ಹಾಯ್, ಹೆಲೋ, ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ? ನಿಮಗೆಲ್ಲರಿಗೂ ಲೋಕ್ ಡೈರೀಸ್ ಚಾನೆಲ್ಗೆ ಸ್ವಾಗತ. ಮನುಷ್ಯರ ಕೂದಲು ಸೌಂದರ್ಯವನ್ನು ಹೆಚ್ಚಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಸೌಂದರ್ಯವನ್ನು ಹೆಚ್ಚಿಸುವ ಪ್ರಮುಖ ಭಾಗಗಳಲ್ಲಿ ಒಂದಾದ ಕೂದಲು ಇದು ಕೇವಲ ಸೌಂದರ್ಯವರ್ಧಕವಲ್ಲ, ಆದರೆ ಇದು ಅನೇಕ ಕೈಗಾರಿಕೆಗಳ ಅತ್ಯಗತ್ಯ ಅಂಶವಾಗಿರುವ ಬಹುಪಯೋಗಿ ವಸ್ತು ಎಂದು ಕೆಲವೇ ಕೆಲವು ಜನರಿಗೆ ತಿಳಿದಿದೆ. ಮಾನವನ ಕೂದಲಿಗೆ ಹೆಚ್ಚಿದ ಬೇಡಿಕೆಯು ಮಾನವ ಕೂದಲಿನ ಉದ್ಯಮದ ಬೆಳವಣಿಗೆಗೆ ಬಂಡವಾಳವಾಗಿದೆ. ಇತರೆ ದೇಶಗಳಿಗೆ ಹೋಲಿಸಿದರೆ ಭಾರತವು ವಿಶ್ವದಲ್ಲೇ ಅತಿ ಹೆಚ್ಚು ಮಾನವ ಕೂದಲಿನ ರಫ್ತುದಾರನಾಗಿದ್ದು, ಉದ್ಯಮವು ಪ್ರತಿ ವರ್ಷ ಶತಕೋಟಿ ಡಾಲರ್ ಆದಾಯವನ್ನು ಗಳಿಸುತ್ತಿದೆ. ಒಂದು ಸಮೀಕ್ಷೆಯ ಪ್ರಕಾರ ಭಾರತವು 2020ರಲ್ಲಿ $14.3 ಮಿಲಿಯನ್ ಮೌಲ್ಯದ ಮಾನವ ಕೂದಲನ್ನು ರಫ್ತು ಮಾಡಿದೆ. ಇದು ಹಾಂಗ್ಕಾಂಗ್ ನಂತರ ಎರಡನೆಯ ಅತಿದೊಡ್ಡ ರಫ್ತುದಾರನಾಗಿ ಭಾರತ ತನ್ನ ಸ್ಥಾನವನ್ನು ಪಡೆದಿದೆ. ಇದು $44.4 ಮಿಲಿಯನ್ ಮೌಲ್ಯದ ಕೂದಲನ್ನು ರಫ್ತು ಮಾಡಿದೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಭಾರತದಲ್ಲಿ ಮಾನವನ ಕೂದಲನ್ನು ಸಂಗ್ರಹಿಸಿ ಎಲ್ಲಿಗೆ ಕೊಂಡೊಯ್ಯುತ್ತಾರೆ, ಅದರ ವಿವಿಧ ಉಪಯೋಗಗಳು ಮತ್ತು ಅದರ ಆರ್ಥಿಕ ಪರಿಣಾಮವನ್ನು ತಿಳಿಯೋಣ ವೀಕ್ಷಕರೇ. ಮನೆಯ ಗೃಹಿಣಿಯರು, ಅಕ್ಕ ತಂಗಿಯರು ದಿನನಿತ್ಯ ಕೂದಲು ಬಾಚಿದಾಗ ಒಂದಿಷ್ಟು ಕೂದಲು ಬಾಚಣಿಕೆಗೆ ಸಿಕ್ಕಿಕೊಂಡಿರುತ್ತದೆ. ಅರ್ಧದಷ್ಟು ಜನಸಾಮಾನ್ಯರು ಮಾನವನ ಕೂದಲೆಂದು ನಿಷ್ಪ್ರಯೋಜಕವೆಂದು ಪರಿಗಣಿಸುತ್ತಾರೆ ಮತ್ತು ಆಗಾಗ್ಗೆ ಅದನ್ನು ಕಸದ ಬುಟ್ಟಿಗೆ ಎಸೆಯುತ್ತಾರೆ. ಆದರೆ ಪ್ರಪಂಚದ ಇತರೆ ದೇಶವು ಕತ್ತರಿಸಿದ ಕೂದಲನ್ನು ಬಳಸುವ ವಿಧಾನವನ್ನು ಕಂಡುಹಿಡಿದು ಕಸದಿಂದ ರಸವಾಗಿಸುವ ಕಾಯಕದಲ್ಲಿ ತೊಡಗಿದ್ದಾರೆ. ಅನಗತ್ಯ ಮಾನವ ಕೂದಲಿನಿಂದ ಏನಾದರೂ ಉಪಯೋಗವನ್ನು ಕಂಡುಹಿಡಿಯಲು ಮುಂದಾಗಿದ್ದಾರೆ. ಕೂದಲು ಕೊಳೆಯಲು ಕನಿಷ್ಠ 2 ವರ್ಷಗಳಾದರೂ ಬೇಕು. ನಗರಗಳ ಹೊರಚರಂಡಿ ವ್ಯವಸ್ಥೆಯಲ್ಲಿ ಮಾನವ ಕೂದಲನ್ನು ನೀವು ಗಮನಿಸಬಹುದು. ನಿಧಾನವಾಗಿ ಮಣ್ಣಿನಲ್ಲಿ ಕೊಳೆಯುವ ಕೂದಲು ಹೆಚ್ಚು ಅಪಾಯಕಾರಿ ಎಂದು ನೀವು ಭಾವಿಸುವುದಿಲ್ಲವೇ? ನೀವು ಉತ್ತರವನ್ನು ಬಯಸಿದರೆ ಹೌದು, ಮಾನವನ ಕೂದಲು ಹೆಚ್ಚು ಅಪಾಯಕಾರಿಯಾಗಿದೆ. ಇದು ಅತಿ ಹೆಚ್ಚು ಸಾರಜನಕವನ್ನು ಉತ್ಪಾದಿಸುತ್ತದೆ. ಇದು ಯೂಟ್ರೋಫಿಕೇಶನ್ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ಮಾನವನ ಕೂದಲಿನಿಂದ ಉಂಟಾಗುವ ಈ ಹಾನಿಯ ಬಗ್ಗೆ ಸಂಬಂಧಪಟ್ಟ ಜನರಿಗೆ ಮನವರಿಕೆ ಮಾಡಿಕೊಟ್ಟ ಪರಿಣಾಮವಾಗಿ ವಿವಿಧ ಕೈಗಾರಿಕೆಗಳು ತ್ಯಾಜ್ಯದ ಕೂದಲನ್ನು ಏನಾದರೂ ಒಳ್ಳೆಯದಕ್ಕಾಗಿ ಬಳಸಿಕೊಳ್ಳಲು ವಿಧಾನವನ್ನು ಕಂಡುಹಿಡಿದವು. ಅಲ್ಲದೆ ಮಾನವ ಕೂದಲಿನ ತ್ಯಾಜ್ಯವನ್ನು ಬಳಸುವುದರಿಂದ ಆರ್ಥಿಕತೆಗೆ ಕೊಡುಗೆಯನ್ನು ಸಹ ಕೊಟ್ಟಂತಾಯಿತು. ಇದು ನವೀಕರಿಸಬಹುದಾದ ವಸ್ತುವಾಗಿದ್ದು, ಈ ಮಾನವ ಕೂದಲಿನ ತ್ಯಾಜ್ಯದ ಬಳಕೆಯಿಂದ ವಿಶ್ವದ ಅತಿದೊಡ್ಡ ಕೈಗಾರಿಕೆಗಳಲ್ಲಿ ಒಂದನ್ನು ಹುಟ್ಟುಹಾಕಲು ಕಾರಣವಾಯಿತು. ಮಾನವ ಕೂದಲಿನ ಉದ್ಯಮವು ಹಾನಿಕಾರಕ ಕಾರಣಗಳಿಗೆ ಮಾತ್ರ ಪೂರಕವಾಗಿದ್ದವು, ಆದರೆ ಈಗ ಅದು ಆರ್ಥಿಕತೆಗೆ ಕೊಡುಗೆ ನೀಡಲು ಹೆಚ್ಚು ಮುಖ್ಯವಾಗಿದೆ. ಕೂದಲು ಸಂಸ್ಕರಣೆಯು ಭಾರತದಲ್ಲಿ 3,000 ಕೋಟಿ ರೂಪಾಯಿಗಳ ವ್ಯವಹಾರ ಮಾಡುತ್ತದೆ. ನವದೆಹಲಿ, ಚೆನ್ನೈ, ಆಂಧ್ರಪ್ರದೇಶದ ಎಲ್ಲೂರ್, ಪಶ್ಚಿಮ ಬಂಗಾಳದ ಬಾಗ್ಬನ್ಪುರ್, ಮುರ್ಷಿದಾಬಾದ್ ಮತ್ತು ರಾಜಸ್ಥಾನದ ಡಿಗ್ನಂತಹ ನಗರಗಳು ಇದರ ಪ್ರಮುಖ ಕೇಂದ್ರಗಳಾಗಿವೆ. ಈ ನಗರಗಳನ್ನು ಹೊರತುಪಡಿಸಿ ಕರ್ನಾಟಕದ ಕೊಪ್ಪಳ ಜಿಲ್ಲೆಯ ಭಾಗ್ಯನಗರವು ಕೂದಲು ಸಂಸ್ಕರಣೆಯ 70 ವರ್ಷಗಳ ಇತಿಹಾಸವನ್ನು ಹೊಂದಿರುವ ಮತ್ತೊಂದು ಸ್ಥಳವಾಗಿದೆ. ಈ ಸಣ್ಣ ಪಟ್ಟಣವು ಹುಬ್ಬಳ್ಳಿಯಿಂದ 125 ಕಿಲೋಮೀಟರ್ ಮತ್ತು ಬೆಂಗಳೂರಿನಿಂದ 380 ಕಿಲೋಮೀಟರ್ ದೂರದಲ್ಲಿದೆ. ಇದು ಕರ್ನಾಟಕದ ಏಕೈಕ ಕೂದಲು ಸಂಸ್ಕರಣಾ ಕೇಂದ್ರವಾಗಿದೆ. ಭಾಗ್ಯನಗರವು ಕಚ್ಚಾ ಕೂದಲಿನ ಅತ್ಯಂತ ಯಶಸ್ವಿ ಪೂರೈಕೆದಾರರಾಗಿದ್ದಾರೆ. ಕಚ್ಚಾ ಕೂದಲನ್ನು ಹಲವಾರು ಹಂತಗಳಲ್ಲಿ ಸಂಸ್ಕರಿಸಲಾಗುತ್ತದೆ. ಇದನ್ನು ತೊಳೆದು, ಒಣಗಿಸಿ ಮತ್ತು ಉದ್ದನೆಯ ಮತ್ತು ದಪ್ಪ ಕೂದಲುಗಳಾಗಿ ವಿಂಗಡಿಸಲಾಗುತ್ತದೆ. ಕೆಲವು ಕೂದಲು ಸೆಟ್ಗಳು ಕೇವಲ 6 ಇಂಚುಗಳಷ್ಟು ಉದ್ದವಿರುತ್ತವೆ, ಇತರೆ 26 ಇಂಚುಗಳಷ್ಟು ಉದ್ದವಿರುತ್ತದೆ ಮತ್ತು ಸೆಟ್ಗಳನ್ನು ವಿವಿಧ ತೂಕದ ಪ್ಯಾಕೆಟ್ಗಳಲ್ಲಿ ಕಳುಹಿಸಲಾಗುತ್ತದೆ. 300 ಗ್ರಾಂನಿಂದ 1 ಕೆಜಿಯವರೆಗೆ ಭಾಗ್ಯನಗರದಲ್ಲಿ ಸಂಸ್ಕರಿಸಿದ ಕೂದಲನ್ನು ಚೀನಾ, ಆಫ್ರಿಕಾ ಮತ್ತು ಮಯನ್ಮಾರ್ಗಳಿಗೆ ರವಾನಿಸಲಾಗುತ್ತದೆ. ಅಲ್ಲಿ ಅದನ್ನು ವಿವಿಧ ವಿಗ್ಗಳು ಮತ್ತು ಇನ್ನಿತರ ವಸ್ತುಗಳನ್ನು ತಯಾರಿಸಲು ಬಳಸಲಾಗುತ್ತದೆ. ಭಾರತವು ರಫ್ತಿನಲ್ಲಿ ಬಹಳ ಜನಪ್ರಿಯವಾಗಿದೆ. ಆದರೆ ಪ್ರಪಂಚದಾದ್ಯಂತ ಮಾನವ ಕೂದಲು ಉದ್ಯಮದಲ್ಲಿ ಭಾರತವು ಅತಿದೊಡ್ಡ ನೆಲೆಯನ್ನು ಹೊಂದಿದೆ. ಭಾರತವು ವಿಶ್ವದ ಎರಡನೆಯ ಅತಿದೊಡ್ಡ ಕಚ್ಚಾ ಮಾನವ ಕೂದಲಿನ ರಫ್ತುದಾರನಾಗಿದ್ದಾನೆ, ಏಕೆಂದರೆ ಈ ದೇಶದಲ್ಲಿ ಕಂಡುಬರುವ ಮಾನವ ಕೂದಲು ಹೆಚ್ಚಿನ ಸಾಮರ್ಥ್ಯ ಹೊಂದಿದೆ, ಶ್ರೀಮಂತ ವಿನ್ಯಾಸವನ್ನು ಹೊಂದಿದೆ ಮತ್ತು ಅತ್ಯುತ್ತಮ ಗುಣಮಟ್ಟವನ್ನು ಹೊಂದಿದೆ. ಪ್ರಪಂಚದ ವಿವಿಧ ಮೂಲೆಗಳಿಗೆ ಭಾರತೀಯ ಮಾನವ ಕೂದಲನ್ನು ರಫ್ತು ಮಾಡಲಾಗುತ್ತದೆ. ವ್ಯಾಪಾರವು ಪ್ರವರ್ಧಮಾನಕ್ಕೆ ಬರುತ್ತಿದೆ. ಅಷ್ಟೇ ಅಲ್ಲದೆ ಪಾಶ್ಚಿಮಾತ್ಯ ದೇಶಗಳಾದ ಅಮೆರಿಕ, ಕೆನಡಾ ಮತ್ತು ಹಲವಾರು ಯುರೋಪಿಯನ್ ರಾಷ್ಟ್ರಗಳು ಮಾನವ ಕೂದಲಿನ ರಫ್ತು ಮಾರುಕಟ್ಟೆಯಲ್ಲಿ ಹೆಚ್ಚಾಗಿ ತೊಡಗಿಸಿಕೊಂಡಿವೆ. ಆದರೆ ಭಾರತವು 2000 ಟನ್ಗಳಿಗಿಂತ ಹೆಚ್ಚು ರಫ್ತು ಮಾಡುತ್ತದೆ. ಈ ದೇಶಗಳ ಜೊತೆಗೆ ಭಾರತವು ಮಾನವ ಕೂದಲನ್ನು ರಂಗೂನ್ಗೆ ರಫ್ತು ಮಾಡುತ್ತದೆ. ಅಲ್ಲಿ ಅವರು ನೇಯ್ಗೆ ಮತ್ತು ವಿಗ್ಗಳನ್ನು ರಚಿಸುತ್ತಾರೆ. ಭಾರತದ ಪ್ರಸಿದ್ಧ ದೇವಾಲಯಗಳಲ್ಲಿ ದೇವರ ಸೇವೆ ಮಾಡುವುದಕ್ಕಾಗಿ ಜನರು ತಮ್ಮ ತಲೆ ಕೂದಲನ್ನು ಬೋಳಿಸಿಕೊಳ್ಳುತ್ತಾರೆ ಮತ್ತು ತಮ್ಮ ಕೂದಲನ್ನು ದೇವರಿಗೆ ದಾನ ಮಾಡುತ್ತಾರೆ. ಈ ಅಭ್ಯಾಸವು ವಿಶೇಷವಾಗಿ ತಿರುಮಲ ವೆಂಕಟೇಶ್ವರ ಮತ್ತು ಕರ್ನಾಟಕದ ಧರ್ಮಸ್ಥಳ ದೇವಸ್ಥಾನದಂತಹ ದೇವಾಲಯಗಳಲ್ಲಿ ಪ್ರಚಲಿತದಲ್ಲಿದೆ. ಅಲ್ಲಿ ಪ್ರತಿದಿನ ಸಾವಿರಾರು ಭಕ್ತರು ತಮ್ಮ ಕೂದಲನ್ನು ಅರ್ಪಿಸುತ್ತಾರೆ. ಈ ಅಭ್ಯಾಸವು ಭಾರತದಲ್ಲಿ ಮಾನವ ಕೂದಲಿನ ಲಭ್ಯತೆಗೆ ಗಣನೀಯವಾಗಿ ಕೊಡುಗೆ ನೀಡಿದೆ. ಇದು ವಿಶ್ವದ ಮಾನವ ಕೂದಲಿನ ಅತಿದೊಡ್ಡ ರಫ್ತುದಾರರಲ್ಲಿ ಒಂದಾಗಿದೆ. ಭಾರತದಲ್ಲಿ ಮಾನವ ಕೂದಲಿನ ಉದ್ಯಮವು ಮಾನವನ ಕೂದಲಿನ ಸಂಗ್ರಹಣೆ, ಸಂಸ್ಕರಣೆ ಮತ್ತು ವಿತರಣೆ ಸೇರಿದಂತೆ ವಿವಿಧ ಚಟುವಟಿಕೆಗಳನ್ನು ಒಳಗೊಂಡಿದೆ. ಮಾನವ ಕೂದಲನ್ನು ಸಂಗ್ರಹಿಸುವ ಪ್ರಕ್ರಿಯೆಯು ದೇವಾಲಯಗಳು, ಸಲೂನ್ಗಳು ಮತ್ತು ವ್ಯಕ್ತಿಗಳಿಂದ ಕೂದಲುಗಳನ್ನು ಪಡೆಯುವುದನ್ನು ಒಳಗೊಂಡಿರುತ್ತದೆ. ಖರೀದಿದಾರರಿಗೆ ಮಾರಾಟ ಮಾಡುವ ಮೊದಲು ಕೂದಲನ್ನು ವಿಂಗಡಿಸಲಾಗುತ್ತದೆ, ಸ್ವಚ್ಛಗೊಳಿಸಲಾಗುತ್ತದೆ ಮತ್ತು ಸಂಸ್ಕರಿಸಲಾಗುತ್ತದೆ. ಭಾರತದಲ್ಲಿ ಮಾನವನ ಕೂದಲಿನ ಉದ್ಯಮವು ಲಕ್ಷಾಂತರ ಜನರಿಗೆ, ವಿಶೇಷವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಉದ್ಯೋಗಾವಕಾಶಗಳನ್ನು ಒದಗಿಸುತ್ತದೆ. ಉದ್ಯಮವು ದೇವಾಲಯದ ಟ್ರಸ್ಟ್ಗಳಿಗೆ ಅತ್ಯಗತ್ಯ ಆದಾಯದ ಮೂಲವಾಗಿದೆ ಮತ್ತು ದೇಶದ GDPಗೆ ಗಣನೀಯ ಕೊಡುಗೆಯನ್ನು ನೀಡುತ್ತದೆ. 2021ರಲ್ಲಿ ಭಾರತವು $383 ಮಿಲಿಯನ್ ಮೌಲ್ಯದ ಕಚ್ಚಾ ಮಾನವ ಕೂದಲನ್ನು ರಫ್ತು ಮಾಡಿದೆ ಮತ್ತು ಭಾರತದಿಂದ ರಫ್ತು ಮಾಡಲಾದ ಮಾನವನ ಕೂದಲು ಮತ್ತು ಸಂಬಂಧಿತ ಉತ್ಪನ್ನಗಳ ಮೌಲ್ಯವು ಸರಿಸುಮಾರು $770 ಮಿಲಿಯನ್ US 2022ರಲ್ಲಿ ಆಗಿದೆ. ಕೂದಲನ್ನು ಅವುಗಳ ವಿಶಿಷ್ಟ ಗುಣಲಕ್ಷಣಗಳ ಆಧಾರದ ಮೇಲೆ virgin hair, Remy hair, textured hair ಎಂಬ ವಿವಿಧ ವರ್ಗಗಳಾಗಿ ವರ್ಗೀಕರಿಸಲಾಗಿದೆ. ಭಾರತದಲ್ಲಿ ಮತ್ತು ಇತರೆ ದೇಶಗಳಲ್ಲಿ ಜಾಕೆಟ್ಗಳು ಮತ್ತು ಹಾಸಿಗೆಗಳ ತಯಾರಿಕೆಯಲ್ಲಿಯೂ ಬಳಸಲಾಗುತ್ತದೆ. ಭಾರತದ ಅರುಣಾಚಲ್ ಪ್ರದೇಶದಲ್ಲಿ ಸಾಂಪ್ರದಾಯಿಕ ಜನರು ಬಟ್ಟೆಗಳನ್ನು ತಯಾರಿಸಲು ಮಾನವನ ಕೂದಲು, ಹತ್ತಿ ಮತ್ತು ನೆಟಲ್ ಫೈಬರ್ ಜೊತೆಗೆ ಯಾಕ್ ಕೂದಲನ್ನು ಮಿಶ್ರಣ ಮಾಡುತ್ತಾರೆ. ಭಾರತದ ಪಾಣಿಪತ್ನಲ್ಲಿ ಕಂಬಳಿಗಳನ್ನು ತಯಾರಿಸಲು ಪ್ರಾಣಿಗಳ ನಾರುಗಳನ್ನು ಕತ್ತರಿಸಿದ ಮಾನವ ಕೂದಲಿನೊಂದಿಗೆ ಬೆರೆಸಲಾಗುತ್ತದೆ. ಆದ್ದರಿಂದ ಮಾನವನ ಕೂದಲಿನ ಉದ್ಯಮವು ಭಾರತೀಯ ಆರ್ಥಿಕತೆಗೆ ಮತ್ತು ವಿಶ್ವದಾದ್ಯಂತ ದೊಡ್ಡ ಕೊಡುಗೆಯನ್ನು ಹೊಂದಿದೆ.
ಮಾನವ ಕೂದಲು ಸಾರಜನಕ ಸಮೃದ್ಧ ಮೂಲವಾಗಿದೆ. ಇದು ಸಸ್ಯಗಳಿಗೆ ಅತ್ಯುತ್ತಮ ಗೊಬ್ಬರವಾಗಿದೆ. ಭಾರತದ ಕೆಲವು ಭಾಗಗಳಲ್ಲಿ ಮಣ್ಣಿನ ಗುಣಮಟ್ಟವನ್ನು ಸುಧಾರಿಸಲು ಮತ್ತು ಸಸ್ಯಗಳ ಬೆಳವಣಿಗೆಯನ್ನು ಉತ್ತೇಜಿಸಲು ಮಾನವ ಕೂದಲನ್ನು ನೈಸರ್ಗಿಕ ಗೊಬ್ಬರವಾಗಿ ಬಳಸಲಾಗುತ್ತದೆ. ಕರಕುಶಲ ವಸ್ತುಗಳು, ಗೊಂಬೆಗಳು, ಆಭರಣಗಳು ಮತ್ತು ಅಲಂಕಾರದಂತಹ ಕರಕುಶಲ ವಸ್ತುಗಳನ್ನು ರಚಿಸಲು ಮಾನವ ಕೂದಲನ್ನು ಬಳಸಲಾಗುತ್ತದೆ. ಭಾರತದ ಕೆಲವು ಭಾಗಗಳಲ್ಲಿ ಕಲಾವಿದರು ಸಂಕೀರ್ಣವಾದ ವಿನ್ಯಾಸಗಳು ಮತ್ತು ಮಾದರಿಗಳನ್ನು ರಚಿಸಲು ಮಾನವ ಕೂದಲನ್ನು ಬಳಸುತ್ತಾರೆ. ಸಂಗೀತ ವಾದ್ಯಗಳು, ಪಿಟೀಲು ಮತ್ತು ಗಿಟಾರ್ದಂತಹ ಸಂಗೀತ ವಾದ್ಯಗಳಿಗೆ ತಂತಿಗಳನ್ನು ರಚಿಸಲು ಮಾನವ ಕೂದಲನ್ನು ಬಳಸಲಾಗುತ್ತದೆ. ಕೂದಲು ಸಂಗ್ರಹಣೆ ಮಾಡುವವರು ಹೆಚ್ಚಾಗಿ ಭಾರತದ ಗ್ರಾಮೀಣ ಭಾಗಗಳಿಗೆ ಭೇಟಿ ನೀಡುತ್ತಾರೆ. ಭಾರತದಲ್ಲಿ ಮಾನವ ಕೂದಲಿನ ಉದ್ಯಮವು ಸಾಕಷ್ಟು ಬೆಳೆದಿದೆ ಮತ್ತು ಮತ್ತಷ್ಟು ಬೆಳೆಯಲು ದೊಡ್ಡ ಸಾಮರ್ಥ್ಯವನ್ನು ಹೊಂದಿದೆ. ಆದ್ದರಿಂದ ಭಾರತೀಯ ಆರ್ಥಿಕತೆಯು ಕೂದಲು ಉದ್ಯಮಕ್ಕೆ ಬಹಳಷ್ಟು ಋಣಿಯಾಗಿದೆ. ಇದಲ್ಲದೆ ಭಾರತದಲ್ಲಿ ಮಾನವ ಕೂದಲಿನ ಉದ್ಯಮವು 2 ಶತಕೋಟಿ ಡಾಲರ್ಗಳಿಗಿಂತ ಹೆಚ್ಚಿನ ಆದಾಯವನ್ನು ಕೊಡುವ ಸಂಭವವಿದೆ ಎಂದು ಸಂಶೋಧನೆ ಹೇಳುತ್ತದೆ. ಭಾರತದಲ್ಲಿ ಮಾನವ ಕೂದಲು ಉದ್ಯಮ ಬೆಳಕಿಗೆ ಬರುತ್ತಿರುವ ಬಗ್ಗೆ ನಾವು ತಿಳಿದುಕೊಳ್ಳಬೇಕಾಗಿರುವುದು ಏನೆಂದರೆ, ಉದ್ಯಮವು ಸಾಂಪ್ರದಾಯಿಕ ವಾಡಿಕೆಯಿಂದ ಆಧುನಿಕವಾಗಿ ವಿಕಸನಗೊಂಡಿದ್ದು, ಇದು ಭಾರತೀಯ ಆರ್ಥಿಕತೆಗೆ ಗಮನಾರ್ಹವಾಗಿ ಕೊಡುಗೆಯನ್ನು ನೀಡುತ್ತದೆ. ಅಂತಹ ವಸ್ತುವಿನ ರಫ್ತಿನ ಪರಿಕಲ್ಪನೆಯು ಅಸಮಂಜಸವೆಂದು ತೋರಿದರೂ ಭಾರತೀಯ ಮಾನವ ಕೂದಲಿಗೆ ಹೆಚ್ಚಿನ ಬೇಡಿಕೆ ಇದೆ ಎನ್ನುವುದು ನಾವು ನಂಬಲೇಬೇಕು. ಮಾನವ ಕೂದಲಿಗೆ ಸಾಕಷ್ಟು ಪ್ರಾಮುಖ್ಯತೆ ಇದೆ ಮತ್ತು ಅವುಗಳಲ್ಲಿ ಕೆಲವು ಮಾತ್ರ ಸಾಮಾನ್ಯ ಜನರಿಗೆ ತಿಳಿದಿದೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.